ಗೊತ್ತಾಯ್ತು ಬಿಡಿ, ಇಸ್ಕೊಂಡು ಜೋಬಳಕ್ಕೆ ಇಟ್ಕೊಂಡಿದ್ದು ಗೊತ್ತಾಯ್ತು ಬಿಡಿ. ಆಯ್ತು, ರೆಕಾರ್ಡಿಂಗ್ ರೆಕಾರ್ಡಿಂಗ್ ಆಯ್ತು ಬಿಡಿ. ರೆಕಾರ್ಡಿಂಗ್ ಆಯ್ತು ಬಿಡಿ. ಓಮಿನಿ ಇದೊಂದು, ಇದೊಂದು, ಎರಡು.
ಸರಿ ಬರಲ್ಲ ಅಂದ್ರು ಬಿಟ್ರು. ಮತ್ತೊಂದು 6 ತಿಂಗಳಾದ್ಮೇಲೆ ಯಾವುದೋ ಒಂದು ಬರ್ತತಿ, ಅವರೇ ಹುಡುಕಿ ಬರ್ತಾರ.
ಎಷ್ಟು ಕೊಟ್ಟೆ? ಎಷ್ಟು ಕೊಟ್ಟೆ? ಎಷ್ಟು ಕೊಟ್ಟೆ? 100? 200 ರೂಪಾಯ? ಯಾಕೆ?
ಅಲ್ಲಿಂದ ಹಿಡ್ಕೊ ಬಂದ್ಬಿಟ್ರು, ಹಿಂದಕ್ಕೆ ಗಾಡಿ ಹತ್ಕೊ ಬಂದ್ಬಿಟ್ರು, ಫೈನ್ ಹಾಕಿ ಹಂಗೆ ಹಿಂಗೆ ಹೇಳ್ಬಿಟ್ಟು.
ಹೌದಾ? ಹೌದಾ? ಹಾ, ಎಲ್ಲದ ಸರ್? ಇನ್ಶೂರೆನ್ಸ್?
ಇನ್ಶೂರೆನ್ಸ್ ಇಲ್ವಲ್ಲ ಸರ್ ನಿಮ್ಮ ಗಾಡಿಗೆ?
ಇಲ್ಲ ಇಂಗ್ಲೀಷ್.
ಹಾ?
ಇನ್ಶೂರೆನ್ಸ್ ಕಟ್ಟಿಲ್ಲ, ನಾನು ಕಟ್ಕೊಡ್ತೀನಿ.
ಆಯ್ತು.
ಅಲ್ಲಪ್ಪ.
ಕಟ್ಟಿಲ್ಲ ಅಂದ್ರೆ ಕಟ್ಕೊಂತೀರಾ?
ಅಲ್ಲ, ನೀವು ಇನ್ಶೂರೆನ್ಸ್ ಇಲ್ಲ, ನೀವು ಹೆಂಗ್ ಓಡಿಸ್ತಾ ಇದ್ದೀರಿ ಮತ್ತೆ?
ಸರ್,
ನನ್ನ ಗಾಡಿ ಇದ್ರೆ ತಾನೇ ನಾನು.
ಮತ್ತೆ ಹೆಂಗ್ ಓಡಿಸ್ತಾ ಇದ್ದೀರಿ ನೀವು? ಯಾರು?
ಇಸ್ಕೊಂಡ್ ಬಂದಿದ್ದೀನಿ.
ಹೌದಾ?
ಯಾರು ನನ್ನ ಫ್ರೆಂಡ್ ಕೊಟ್ಟ ಗಾಡಿ.
ಹಾಗಾಗಿ ಗಾಡಿ ನಂಬರ್ ಅವ್ರು ಚೆಕ್ ಮಾಡೋದು ನಿಮ್ಮ ಹೆಸರು ಬರುತ್ತಲ್ವಾ?
ಇದು ನನ್ನ ಹೆಸರು ಬರಲ್ಲ.
ಇರು, ಇರು, ಒಂದು ನಿಮಿಷ. ನೀವು ಹಂಗಾದ್ರೆ ಈ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ?
ಅಲ್ಲ ಸರ್, ಗಾಡಿ ಇನ್ಶೂರೆನ್ಸ್ ಎಲ್ಲ ನೀವು ಹೆಂಗ್ ಸರ್ ಓಡಿಸ್ತಿದ್ದೀರಿ ಮತ್ತೆ?
ನಾನು ಯಾರ್ದು ಬೇರೆಯವ್ರ ಗಾಡಿ ನಾನು ಒಂದು ದಿನಕ್ಕೆ ಇಸ್ಕೊಂಡ್ ಬಂದಿದ್ದೀನಿ.
ಹೌದಾ? ಬೇರೆ ಹಂಗಾದ್ರೆ ಗಾಡಿ ಇದು?
ನನ್ನೆಲ್ಲ ಗಾಡಿನೇ ಇಲ್ಲ.
ಹೌದಾ?
ಗಾಡಿ ಓಡ್ಸಕ್ಕೆ ಬರಲ್ಲ.
ಆಯ್ತು, ಸ್ಟೇಷನ್ ಹತ್ರ.
ಗಾಡಿ ಓಡ್ಸಕ್ ಬರಲ್ಲ. ಇವಾಗ ಓಡಿಸ್ತಾ ಇದ್ದೀರಾ ಮತ್ತೆ?
ಡ್ರಿಂಕ್ ಮಾಡಿದ್ದೀರಾ?
ಎಮರ್ಜೆನ್ಸಿ ತಗೊಂಡ್ಬಂದಿದ್ದೀನಿ.
ಎಣ್ಣೆ ಹೊಡೆದಿದ್ದೀರಾ?
ನನಗೆ ಯಾಕೆ ಏನಪ್ಪ?
ಎಣ್ಣೆ ಹೊಡೆದ್ರಾ?
ಎಣ್ಣೆನ ಜಾಸ್ತಿ ಮಾಡಿ ಗಾಚರ ಬಿಡಿಸ್ಬಿಟ್ಟು.
ಆಯ್ತು ಆಯ್ತು.
ಆಯ್ತು, ಬರ್ತೀನಿ ನಡೀರಿ.
ಹ್ಞೂ ಹ್ಞೂ ಸರಿ ಸರ್, ಆಯ್ತು.
ಇಷ್ಟೊತ್ತು.
ಆಯ್ತು.
ಲಂಚ ತಗೊಳಕ್ಕೆಲ್ಲ ಆಗುತ್ತೆ, ಏನಾರು ಕೇಳ್ಬಿಟ್ರೆ ನಿಮ್ಗೆ.
ಯಾರ ಹತ್ರ ಮಾತಾಡ್ತೀಯ?
ಮೊಬೈಲ್ ಯಾಕೆ ಕಿತ್ಕೊಂಡಿಲ್ಲ ಸರ್ ನೀವು? ಮೊಬೈಲ್ ಏನಕ್ಕೆ ಮುಟ್ತಾ ಇದ್ದೀರಾ? ಹಾ?
ಜಾಸ್ತಿ ಮಾಡಿ ಗಾಚಾರ ಪಡಿಸ್ಬಿಡ್ತೀನಿ.
ಆಯ್ತು ಆಯ್ತು, ನಡೀರಿ. ಆಯ್ತು ಆಯ್ತು, ನಡೀರಿ. ಹೊಡೆಯೋಕ್ಕೆಲ್ಲ ಅಧಿಕಾರ ಇದೆ ನಿಮಗೆ? ಏನು ಕೇಳಲೇಬಾರ್ದು ಹಂಗಾದ್ರೆ? ಆಯ್ತು, ನಡಿ.
I don't care.
ಹಾಂ, ಆಯ್ತು.
ಅವ್ನು ಕರೆಕ್ಟಾಗಿದ್ರೆ ನಿನಗೇನ್ ಮಾಡ್ತೀಯ?
ಆಯ್ತು ಆಯ್ತು.
ಅವ್ನು ಕರೆಕ್ಟಾಗಿದ್ದೀನಿ.
Okay okay.
ಲಂಚ ಯಾವ ಸೂಳೆ ಮಗನ ಅವ್ನು ಹೇಳು, ನನ್ಗೆ ಹೇಳ್ಬೇಡ.
ನೋಡಿ ಲ್ಯಾಂಗ್ವೇಜ್ಗಳು ಹೆಂಗೆ ಅಧಿಕಾರಿಗಳು.
ನಾನು ಎದುರಿಸ್ತೀನಿ.
ಜನಗಳನ್ನ ಎದುರಿಸ್ಕೊಂಡು ಎದುರಿಸ್ಕೊಂಡು ಲೂಟಿ ಮಾಡ್ತೀರಿ ನೀವೆಲ್ಲ. ನೋಡಿ, ಹೊಡಿಯೋಕೆ ಬರ್ತಾರೆ. ಪ್ರಶ್ನೆ ಮಾಡೋಕೆ ಹೋದ್ರೆ ಡ್ರಿಂಕ್ ಮಾಡಿದ್ದಾರೆ ಅವರು. ನಡಿ, ಸ್ಟೇಷನ್ ಹತ್ರ ಹೋಗೋಣ.